ಸರ್ವೇಭ್ಯಃ ನಮಸ್ಕಾರಃ. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀರಾಮ್. ರಾ ರಾಮಾಯಣದ ಬಗ್ಗೆ ಒಂದು ಸಣ್ಣ ಸಂದರ್ಭ ಯಾವ್ದಾದ್ರು ಹೇಳಬೇಕು ಅಂದರೆ, ಇಡೀ ರಾಮಾಯಣನೇ ನೋಡಿಕೊಂಡ್ರೆ ರಾಮಾಯಣ ಮಾನವ ಜೀವನದ ಸಮಗ್ರ ಪರಿಚಯವನ್ನು ಹೊಂದಿರೋದ್ರಿಂದ ಯಾವುದೇ ಕಾಲವಾಗಲಿ ಯಾವುದೇ ಸಂದರ್ಭ ಆಗಲಿ ಶ್ರೀರಾಮನ ನಡತೆ ಮತ್ತು ರಾಮಾಯಣದ ಸಂದೇಶಗಳು ಯಾವಾಗಲೂ ಅನ್ವಯಿಸುತ್ತೆ. ಈಗ ರಾಮಾಯಣ ಎಲ್ಲರಿಗೂ ಗೊತ್ತು ಗೊತ್ತಿರೋ ಹಾಗೆ, ಆದರೆ ಏನಂದರೆ ನಮಗೆಲ್ಲ ಗೊತ್ತಿರೋದು ಒಂದು ಸೂಪರ್ಫಿಷಿಯಲ್ ಆಗಿ. ಹೇಗೆ ಅಂದರೆ, ಈಗ ಸಂಕ್ಷಿಪ್ತವಾಗಿ ರಾಮಾಯಣ ಏನು ಅಂತ ಹೇಳಬೇಕಂದ್ರೆ, ಈಗ ಏಕಶ್ಲೋಕ ರಾಮಾಯಣನೇ ತಗೊಳ್ಳೋಣ. ಆದೌ ರಾಮಂ ತಪೋವನಾದಿಗಮನಂ ಹತ್ವಾ ಮೃಗಕಾಂಚನಂ ವೈದೇಹೀಹರಣಂ ಜಟಾಯುಮರಣಂ ಸುಗ್ರೀವ ಸಂಭಾಷಣಂ ವಾಲಿ ನಿರ್ದಹನಂ ಸಮುದ್ರತರಣಂ ಲಂಕಾಪುರಿ ದಹನಂ ಪಶ್ಚಾತ್ ರಾವಣ ಕುಂಭಕರ್ಣವಧಂ ಏತತ್ ಶ್ರೀರಾಮಾಯಣ. ಅಂದರೆ ರಾಮ ರಾಮ ಮೊದಲು ಕಾಡಿಗೆ ಹೋಗಿದ್ದು ತಂದೆಯ ವಚನಕ್ಕಾಗಿ. ಆ ಕಾಡಲ್ಲಿ ಬಂಗಾರದ ಜಿಂಕೆಯನ್ನು ಹುಡ್ಕೊಂಡು ಹೋದಾಗ ಸೀತೆ ಹರಣ ಆಗೋದು, ಸೀತೆಯನ್ನು ರಕ್ಷಿಸೋಕ್ಕೆ ಹೋಗುವಾಗ ಜಟಾಯು ಮರಣ, ಅದ ನಂತರ ರಾಮ ಮತ್ತು ಸುಗ್ರೀವದ ಮಿಲನ ಆಗೋದು, ವಾ ವಾಲಿಯ ವಧೆ ಆಗೋದು, ಆಮೇಲೆ ಸಮುದ್ರವನ್ನು ಸಮುದ್ರದ ಮೇಲೆ ಸೇತುವನ್ನು ಕಟ್ಟಿ ಸಮುದ್ರನ ಕ್ರಾಸ್ ಮಾಡೋದು, ಅದಾದಮೇಲೆ ಲಂ ಲಂಕಾಪುರಿ ದಹನಂ, ಹನುಮಂತ ಹೋಗಿ ಇಡೀ ಲಂಕೆಯನ್ನೇ ಸುಡೋದು, ಪಶ್ಚಾತ್ ರಾವಣ ಕುಂಭಕರ್ಣ ಮಥನಂ, ರಾವಣ ಕುಂಭಕರ್ಣರ ವಧೆ, ಇದೇ ರಾಮಾಯಣ, ಏತತ್ ಶ್ರೀ ರಾಮಾಯಣ ಅಂತ. ಆದರೆ ಇದು ಒಂದೊಂದು ಸಂದರ್ಭದಲ್ಲಿ ಆಳವಾಗಿ ಹೋಗಿದರೆ ಕಲಿಯೋಕ್ಕೆ ತುಂಬ ಇದೆ. ಆ್ಯಂಡ್ ನಾವೆಲ್ಲ ಅಂದ್ಕೊಳ್ತೀವಿ ಅದು ರಾವಣನ ವಧೆ ನಂತರ ರಾಮಾಯಣ ಮುಗ್ದು ಹೋಯಿತು ಅಂತ. ಆದರೆ ಒಂದೊಂದು ಶ್ಲೋಕದಲ್ಲೂ ರಾಮಾಯಣದ ಶ್ಲೋಕದಲ್ಲಿ ಕಲಿಯೋಕ್ಕೆ ತುಂಬ ಇದೆ. ನಾನು ರಾವಣದ ವಧೆ ಆದ ನಂತರದ ಒಂದು ಸಣ್ಣ ಸಂದರ್ಭನ ವಿವರಿಸ್ತಾ ಇದ್ದೀನಿ. ಇದು ಯುದ್ಧಕಾಂಡದಲ್ಲಿ ಬರುವ ಸಂದರ್ಭ. ಏನಾಗತ್ತೆ ಅಂದರೆ, ಎಷ್ಟೋ ದಿವಸಗಳ ಯುದ್ಧ ಆಗತ್ತೆ ರಾಮ ಮತ್ತು ವಾನರ ಸೇನ ಮತ್ತು ರಾವಣನ ಸೇ ಸೇನೆ ಜೊತೆ. ಆಮೇಲೆ ರಾಮನಿಂದ ರಾವಣನ ವಧೆ ಆಗತ್ತೆ. ವಧೆ ಆದ ನಂತರ ಯುದ್ಧ ಭೂಮಿಯಲ್ಲಿ ರಾವಣನ ಶವ ಇರುತ್ತೆ. ಅಲ್ಲಿ ರಾಮ, ಲಕ್ಷ್ಮಣ ಮತ್ತು ವಿಭೀಷಣ ಇರ್ತಾರೆ. ಆವಾಗ ವಿಭೀಷಣ ಹೇಳ್ತಾನೆ, ವ್ಯಕ್ತಧರ್ಮಗತಂ ಕ್ರೂರಂ ನೃಶಂಸಂ ಅನೃತಂ ತಥಾ ನಾಹಮರ್ಹಾಮಿ ಸಂಸ್ಕರ್ತುಂ ಪರದಾರಾಭಿಮರ್ಶನಂ. ವಿಭೀಷಣ ಏನು ಹೇಳ್ತಾನೆ ಅಂದರೆ, ತ್ಯಕ್ತಧರ್ಮಗತಂ ಕ್ರೂರಂ, ರಾವಣ ಧರ್ಮವನ್ನೇ ಬಿಟ್ಟವನು. ಕ್ರೂ ಎಷ್ಟು ಕ್ರೂರ ಅಂದರೆ ಹೇಳೋಕ್ಕಾಗಲ್ಲ. ವಿಭೀಷಣ ರಾವಣನ ತಮ್ಮ ಆಗಿರೋದ್ರಿಂದ ಅವನಿಗೆ ಗೊತ್ತು ರಾವಣನ ದುಷ್ಕೃತ್ಯಗಳು.
ಅನೃತಂ ಅನೃತಂ ತಥಾ ಅಂದರೆ ಅಸತ್ಯದ ಮಾರ್ಗವನ್ನು ಹಿಡಿದವನು, ಪರದಾರಾಭಿಮರ್ಶನ ಬೇರೆ ಸ್ತ್ರೀಯರ ಮೇಲೆ ಕಣ್ಣಿಟ್ಟವನು, ಇಂಥವನ ಅಂತಿಮ ಸಂಸ್ಕಾರ ನಾನು ಮಾಡಲಾರೆ, ನಾನು ಮಾಡಲ್ಲ ಅಂತ ವಿಭೀಷಣ ರಾಮನಿಗೆ ಹೇಳ್ತಾನೆ. ಇದನ್ನು ನಾವು ಯಾರ್ಯಾರು ಕೇಳಿದರೆ, ಯಾರ್ಯಾರು ರಾವಣ ಎಂಥೆಂಥ ಕೆಲಸ ದುಷ್ಕೃತ್ಯಗಳನ್ನು ಮಾಡಿದಾನೆ ಅಂತ ನಾವು ನೋಡಿದರೆ, ನಾವು ವಿಭೀಷಣ ಏನು ಹೇಳ್ತೇವೋ ನಾವು ಅದಕ್ಕೆ ಒಪ್ಕೊಳ್ತೀವಿ, ಹೌದು ಇಂಥವನ ಇಂಥ ನೀಚ ಕ್ರೂರ ವ್ಯಕ್ತಿಯ ಅಂತಿಮ ಸಂಸ್ಕಾರ ಯಾಕೆ ಮಾಡಬೇಕಂತ. ಆದರೆ ವಿಭೀಷಣ ಈ ಥರ ರಾಮನಿಗೆ ಹೇಳಿದಾಗ ರಾಮನ ಉತ್ತರ ಇದಕ್ಕೆ ಎಷ್ಟು ಸುಸಂಸ್ಕೃತವಾಗಿದೆ ಅಂದರೆ, ಇದು ರಾಮ ರಾಮನೇ ಪ್ರಭು ಶ್ರೀರಾಮನೇ ಕೊಡುವಂಥ ಉತ್ತರ. ರಾಮ ಹೇಳ್ತಾನೆ, ಮರಣ ಅಂತಾನಿ ಚ ವೈರಾಣಿ ನಿವೃತ್ತಂ ನ ಪ್ರಯೋಜನಂ ಕ್ರಿಯತಾಂ ಅಸ್ಯ ಸಂಸ್ಕಾರೋ ಮಾಮಪ್ಯೇಷ ತಥಾ ತವ. ರಾಮ ಏನಂತಾನೆ ಅಂದರೆ, ಮರಣಾಂತಾನಿ ಚ ವೈರಾಣಿ ಅಂದರೆ ಶತ್ರುವಿನ ಮೃತ್ಯುವಿನ ಜೊತೆ ಶತ್ರುತ್ವದ ಮೃತ್ಯುನೂ ಆಗ್ಬಿಡತ್ತೆ. ನಿವೃತ್ತಂಚ ಪ್ರಯೋಜನ, ನಾವು ಏನಕ್ಕೆ ಬಂದಿದ್ವೋ ಇಲ್ಲಿ ಅದ್ರ ನಮ್ಮ ಕಾರ್ಯ ಆಗಿದೆ, ಈಗ ಶತ್ರುವಿನ ಮರಣದ ಜೊತೆ ಇನ್ನೇನು ಇನ್ನೇನು ವೈರತ್ವ ಉಳಿದಿದೆ. ಕ್ರಿಯತಾಮಸ್ಯ ಸಂಸ್ಕಾರು, ರಾವಣನ ಅಂತಿಮ ಸಂಸ್ಕಾರವನ್ನು ನೀನು ಮಾಡು. ಮಾಮಪ್ಯೇಷ ಯಥಾಥವ, ನಿನಗೆ ಅವನು ಹೇಗೆ ಅಣ್ಣನೋ ನನಗೂ ಅವನು ಹಾಗೇನೆ, ಅವನ ಅಂತಿಮ ಸಂಸ್ಕಾರ ಮಾಡು ಅಂತ ರಾಮ ಹೇಳ್ತಾನೆ. ಆ್ಯಂಡ್ ನಾವಿದು ನೋಡಿದ್ರೆ ಆ್ಯಕ್ಚುಲಿ ನಮ್ಮ ಇತಿಹಾಸನೇ ನೋಡಿದರೆ ನಾವು ರಾಮನ ವಿಚಾರಗಳನ್ನು ಮತ್ತು ನಡತೆಯನ್ನು ಯಾವಾಗಲೂ ಅನುಸರಿಸಿದ್ದೀವಿ. ಈಗ ಯಾವುದೇ ಯುದ್ಧ ಆಗಿರ್ಬೋದು, ಈಗ ಆಕ್ರಮಣಕಾರರು ಬಂದರು, ಯಾರು ಅರಬ್ಬಿ ತುರ್ಕ ಸೇನೆ ಅವರಾಗಿರ್ಬೋದು, ಮೊಘಲರಾಗಿರ್ಬೋದು, ಇನ್ಫ್ಯಾಕ್ಟ್ ಈಗಿರೋ ಪಾಕಿಸ್ತಾನ್ ಸೇನೆನೂ ಆಗಿರ್ಬೋದು, ಯಾವಾಗ ಯಾವಾಗ ಆಕ್ರಮಣ ಆಗಿದೆಯೋ ನಾವು ಧರ್ಮಕ್ಕಾಗಿ ಯುದ್ಧ ಮಾಡಿದ್ದೀವಿ. ಆ್ಯಂಡ್ ಯಾವಾಗ ಜಯಗಳಿಸಿದೀವೋ ಗೆದ್ದಿದ್ದೀವೋ, ಗೆದ್ದಿದ ನಂತರ ಶತ್ರುವಿನ ಶವಗಳನ್ನು ಗೌರವದಿಂದ ಅದರ ಅಂತಿಮ ಸಂಸ್ಕಾರ ಮಾಡಿದ್ವಿ. ಯಾವತ್ತು ನೀವು ಯಾವುದೇ ಯುದ್ಧ ನೋಡಿ, ಈಗಲೂ ಕೂಡ ಪಾಕಿಸ್ತಾನ್ ಬಾರ್ಡರಲ್ಲಿ ತುಂಬ ಇವ್ರ ಟೆರರಿಸ್ಟ್ಗಳು ಶವನ ಪಾಕಿಸ್ತಾನ ಆರ್ಮಿನೂ ಕ್ಲೇಮ್ ಮಾ ಕ್ಲೇಮ್ ಮಾಡ್ತಾಯಿಲ್ಲ. ಅದರದ್ದೆಲ್ಲ ಗೌರವಪೂರ್ವಕವಾಗಿ ಅಂತಿಮ ಸಂಸ್ಕಾರ ಭಾರ ಭಾರತ ಸೇನೆ, ಇಂಡಿಯನ್ ಆರ್ಮಿ ಮಾಡ್ತಾಯಿದೆ. ಅದೇ ಬೇರೆ ನಮ್ಮ ಶತ್ರುಗಳ ಸೈನಿಕ ಸೈನಿಕರು ನಮ್ಮ ಸೈನಿಕರನ್ನ ಹೇಗೆ ಟ್ರೀಟ್ ಮಾಡಿದ್ದಾರೆ ನೀವು ನೋಡಿದರೆ, ನಮ್ಮ ನಮ್ಮ ಸೈನಿಕರ ಶವಗಳನ್ನು ಛಿದ್ರ ಛಿದ್ರ ಮಾಡಿ ಅದ್ರ ತಲೆ ಕತ್ತರಿಸಿ ಇನ್ನೂ ಏನೇನು ಎಷ್ಟು ಕ್ರೂರತನೆ ಅಂದರೆ, ಅದೇ ಸಂಸ್ಕಾರದ ಒಂದು ವ್ಯತ್ಯಾಸ ಶ್ರೀರಾಮನ ಸಂಸ್ಕಾರಕ್ಕೂ ಬೇರೆಯವರ ಸಂಸ್ಕಾರಕ್ಕೂ. ಏನು ನೀತಿ ಅಂದರೆ, ನಾವು ಧರ್ಮಕ್ಕಾಗಿ ಯುದ್ಧ, ಯುದ್ಧದಲ್ಲಿ ಧರ್ಮಕ್ಕೆ ಯಾವತ್ತೂ ಜಯ, ಆದರೆ ಶತ್ರುವಿನ ಮರಣ ನಂತರ ಶತ್ರುತ್ವಕ್ಕೆ ಮರಣ.
ರಾಮನ ಈ ಮಾತುಗಳು ಕೇಳಿ ವಿಭೀಷಣನಿಗೆ ಆಶ್ಚರ್ಯವಾಗತ್ತೆ, ಎಂಥ ಮಹಾಪುರುಷ ರಾಮ ಅಂತ ಅವನ ಕಾಲಿಗೆ ಬೀಳ್ತಾನೆ. ಅದ ನಂತರ ರಾವಣನ ಅಂತಿಮ ಸಂಸ್ಕಾರ ವಿಭೀಷಣ ಮಾಡ್ತಾನೆ. ಹೀಗೆ ಅಂತಿಮ ಸಂಸ್ಕಾರ ಆಗತ್ತೆ ರಾ ರಾವಣದ್ದು ರಾವಣಂದು. ಅವಾಗ ಲಕ್ಷ್ಮಣ ಬಂದು ರಾಮಂಗೆ ಹೇಳ್ತಾನೆ, ಈಗ ಹೇಗಿದ್ರೂ ರಾ ರಾವಣನ ಅಂತಿಮ ಸಂಸ್ಕಾರ ಆಗಿದೆ, ನಾವು ಇಂಥ ಸುಂದರವಾದ ಬಂಗಾರದ ಲಂಕೆಯನ್ನು ಗೆದ್ದಿದ್ದೀವಿ, ಎಷ್ಟು ಚೆನ್ನಾಗಿದೆ ಈ ಜಾಗ, ನಾವು ಯಾಕೆ ವಾಪಸ್ ಹೋಗಬೇಕು, ಇಲ್ಲೇ ರಾಜ್ಯ ಮಾಡೋಣ ಅಂತ ಲಕ್ಷ್ಮಣ ರಾಮ್ ರಾಮನಿಗೆ ಹೇಳ್ತಾನೆ. ಆ್ಯಂಡ್ ಇದಕ್ಕೆ ರಾಮನು ಕೊಡುವ ಉತ್ತರ ಪ್ರಸಿದ್ಧವಾಗೂ ಇದೆ, ನಾವು ಯಾವಾಗಲೂ ನೆನೆಸೋ ಅಂಥ ಮಾತಿದು. ರಾಮ ಹೇಳ್ತಾನೆ, ಅಪಿ ಸ್ವರ್ಣಮಯೀ ಲಂಕಾ ನಮೇ ಲಕ್ಷ್ಮಣ ರೋಚತೆ. ಹೌದು, ಲಂಕೆ ಬಂಗಾರದಂಥ ಆಗಿರಬಹುದು, ಆದರೆ ಲಕ್ಷ್ಮಣ ನನಗಿದು ಇಷ್ಟ ಇಲ್ಲ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಜನನಿ ನನ್ನ ತಾಯಿ, ಜನ್ಮಭೂಮಿ ನನ್ನ ಮಾತೃಭೂಮಿ, ಲಂಕೆ ಬಿಡು ಸ್ವರ್ಗಕ್ಕಿಂತ ಶ್ರೇಷ್ಠ ಅಂತ ರಾಮ ಹೇಳ್ತಾನೆ. ಇದೇ ಸಂಸ್ಕಾರ ಭಾರತದ ರಾಜ ಪ್ರಜೆಯಲ್ಲಿ ಕಂಡುಬರುತ್ತೆ. ಈಗ ಭಾರತ ಯಾವತ್ತೂ ಬೇರೆ ಬೇರೆ ಯಾರಿಗೆ ಅಲೆಕ್ಸಾಂಡರ್, ಮೊಘಲರು, ತುರ್ಕರು, ಅಬ ಅರಬ್ರು, ಬ್ರಿಟಿಷರು ಈ ಥರ ಯಾರ ಥರನೂ ಬೇರೆ ದೇಶಕ್ಕೆ ಹೋಗಿ ದಾಳಿ ಮಾಡಿ ಅದ್ರ ಮೇಲೆ ಯಾವತ್ತೂ ರಾಜ್ಯಭಾರ ಮಾಡಿಲ್ಲ. ಯಾವತ್ತು ಯಾವಾಗಾರು ಯುದ್ಧ ಮಾಡಿದರೆ ಮಾಡಿರೋದು ಧರ್ಮಕ್ಕಾಗಿ ಮಾತ್ರ. ಅದೇ ಥರ ರಾಮನು ಹೋಗಿದ್ದು ಲಂಕೆಗೆ ಧರ್ಮಕ್ಕೋಸ್ಕರ, ಸೀ ರಾವಣನ್ನು ವಧಿಸಿ ಸೀತೆಯನ್ನು ಕರ್ಕೊಂಬರಕ್ಕೆ ಹೋಗಿದ್ದು. ರಾಮ ಅಲ್ಲಿ ಗೆದ್ದ ನಂತರ ವಿಭೀಷಣನಿಗೆ ಪಟ್ಟಾಭಿಷೇಕ ಮಾಡಿ ಸೀತೆಯನ್ನು ಕರೆದುಕೊಂಡು ವಾಪಸ್ ಅವನ ಜನ್ಮಭೂಮಿ ಅಯೋಧ್ಯೆಗೆ ಬರ್ತಾನೆ. ಅಯೋಧ್ಯೆ ಅಂತ ಜ್ಞಾಪಕ ಬರುತ್ತೆ. ನಾವು ರಾಮನ ನಡತೆ ನಡೆ ನಡತೆಯನ್ನೇ ಅನುಸರಿಸೋದ್ರಿಂದ ಇವತ್ತು ರಾಮ ಮಂದಿರದ ಸ್ಥಾಪನೆಯಾಗಿದೆ. ಆ್ಯಂಡ್ ನಾವು ರಾಮಾಯಣದ ಯಾವುದೇ ಸಂದರ್ಭ ದ ವಿವರಣೆ ತಗೋಬಹುದು, ಎಲ್ಲವೂ ನಮ್ಮ ಸನಾತನ ಸಂಸ್ಕೃತಿಯ ಮಹತ್ವ ಮತ್ತು ಶ್ರೇಷ್ಠತೆಯನ್ನು ಪ್ರಕಾಶಿಸುತ್ತೆ. ಆದರ್ಶ ಪುರುಷ ಸಾಕ್ಷಾತ್ ವಿಷ್ಣುವಿನ ಅವತಾರ ಪ್ರಭು ಶ್ರೀ ರಾಮನ ಚರಿತ್ರೆ. ಈ ರಾಮಾಯಣ ನಾವು ಒಂಥರ ಆರಾಮಾಗಿ ಕೇಳೋ ಇದೊಂದು ಕಥೆ ಅಲ್ಲ, ಇದು ನಮ್ಮ ಸಂಸ್ಕೃತಿಯ ಶ್ರೇಷ್ಠತೆಯನ್ನು ಇಡೀ ವಿಶ್ವಕ್ಕೆ ಪ್ರಕಾಶಿಸುವ ಒಂದು ಉದಾಹರಣೆ. ಇಂಥ ರಾಮಾಯಣದ ಒಂದು ಸಣ್ಣ ಪ್ರಸಂಗ ಹೇಳೋಕ್ಕೆ ಅವಕಾಶ ಸಿಕ್ಕಿದೆ, ತಿಳಿಸಿದ್ದೀನಿ.
ಎಲ್ಲರಿಗೂ ಜೈ ಶ್ರೀರಾಮ್. ರಾಮಾಯಣ, ವಾಲ್ಮೀಕಿ ರಾಮಾಯಣಕ್ಕಿಂತ ಒಂದು ಎಂಥ ಸುಂದರ ಆದಿಕಾವ್ಯ ಅಂದರೆ ಅದು ಓದಲೇ ಓದಲೇಬೇಕು. ಸೊ ಎಲ್ಲರೂ ಯಾರು ಇದನ್ನು ಕೇಳ್ತಿರೋ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ರಾಮಾಯಣ ಡೆಫಿನೆಟ್ಟಾಗಿ ಓದಿ ಅಂತ. ಸೊ ನಾ ಇದು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಶ್ರೀರಾಮ್.